Karnataka ದಲ್ಲಿ ಕುಂಭಮೇಳ, ಕುಂಭಮೇಳದ ಸ್ನಾನವನ್ನ ನೀವು ಮಾಡ್ಬೇಕಾ? ಎಲ್ಲಿ ಎನ್ನುವುದು ನಿಮಗೆ ಗೊತ್ತಿಲ್ವಾ? ಪ್ರೀತಿ ವೀಕ್ಷಕರೇ, ನಾನ್ ನಿಮ್ಮ ಡಾಕ್ಟರ್ ಬಸವರಾಜ ಕೆಬಿ, ಮತ್ತೊಮ್ಮೆ Dr. Jnana Deevige ಚಾನೆಲ್ಗೆ ಸ್ವಾಗತ ಸುಸ್ವಾಗತ. ಇವತ್ತು Karnataka ದಲ್ಲಿ ನಡೆಯುವ ಕುಂಭಮೇಳದ ವಿಚಾರವನ್ನ ನಿಮ್ ಜೊತೆ ಹಂಚ್ಕೊಳಕ್ ಬಂದಿದ್ದೀನಿ. ಈ ಮಾಹಿತಿ ಎಷ್ಟೋ ಜನಕ್ಕೆ ಗೊತ್ತಿರಲ್ಲ. ಆ ದಿಸೆಯಿಂದಾಗಿ ನಿಮ್ಮನ್ನ ಫಸ್ಟ್ ಕೇಳ್ಕೊಳ್ತಾ ಇದ್ದೀನಿ, ಈ ವಿಡಿಯೋನ ಎಲ್ರಿಗೂ ಶೇರ್ ಮಾಡಿ. ಪ್ರೀತಿ ವೀಕ್ಷಕರೇ, Karnataka ದ ದಕ್ಷಿಣ ಕಾಶಿ ಅಂತ ಕರೆಸ್ಕೊಂಡಂತಹ ಏನು ತ್ರಿವೇಣಿ ಸಂಗಮ ಇದೆಯೋ, ಈ ತ್ರಿವೇಣಿ ಸಂಗಮದಲ್ಲಿ ಈ ಕುಂಭಮೇಳವನ್ನ ಏರ್ಪಾಟ್ ಮಾಡ್ಲಾಗ್ತಾ ಇದೆ. Karnataka ದಲ್ಲಿ ಈ ಕುಂಭಮೇಳ 12ನೇ ಕುಂಭಮೇಳ ಆಗಿದೆ. ಅಂದ್ರೆ ಇದು 1989ರಿಂದಲೂ ಕೂಡ ನಡೀತಾ ಇದೆ. ಎಷ್ಟೋ ಜನಕ್ಕೆ ಇದು ಗೊತ್ತಿಲ್ಲ. ಅಲ್ಲಿಂದ ಪ್ರತಿ 3 ವರ್ಷಗಳಿಗೆ ಒಮ್ಮೆ ನಡೀತಾನೆ ಬರ್ತಾ ಇದೆ ಈ ಕುಂಭಮೇಳ. 11ನೇ ಕುಂಭಮೇಳವಾಗಿ 2019ರಲ್ಲಿ ನಡೆದಿತ್ತು. 12ನೇ ಕುಂಭಮೇಳ 2021ರಲ್ಲಿ ನಡಿಬೇಕಾಗಿತ್ತು. ಆ ಕಾಲಘಟ್ಟದಲ್ಲಿ ಕೋವಿಡ್ ಇದ್ದಿದ್ರಿಂದ ಕುಂಭಮೇಳವನ್ನ ನಡೆಸಲಿಕ್ಕೆ ಸಾಧ್ಯ ಆಗ್ಲಿಲ್ಲ. ಆ ಹಿನ್ನೆಲೆಯಲ್ಲಿ ಈ ಬಾರಿ 12ನೇ ಕುಂಭಮೇಳವಾಗಿ ನಡೆಸ್ತಾ ಇದ್ದಾರೆ. ಯಾರಿಗೆ ಉತ್ತರ ಪ್ರದೇಶದ ಪ್ರಯಾಗ್ರಾಜ್ಗೆ ಹೋಗಿ ಆ ಒಂದು ತ್ರಿವೇಣಿ ಸಂಗಮದಲ್ಲಿ ಪುಣ್ಯ ಸ್ನಾನವನ್ನ ಮಾಡಬೇಕು ಅಂತ ಮನ್ಸಿರುತ್ತೋ, ಯಾರಿಗೆ ಹೋಗ್ಲಿಕ್ಕೆ ಆಗ್ತಾ ಇರಲ್ವೋ ಅಂಥವ್ರಿಗೆ ಅದೇ ಪುಣ್ಯ ಸ್ನಾನವನ್ನ ಮಾಡ್ಲಿಕ್ಕೆ karnataka ಏರ್ಪಾಟನ್ನ ಮಾಡಿಕೊಟ್ಟಿದೆ. ಹಾಗಾದ್ರೆ ಯಾರು ಇದರ ಜವಾಬ್ದಾರಿಯನ್ನ ತೆಗೆದುಕೊಂಡು ಮಾಡ್ತಾ ಇದ್ದಾರೆ ಅಂತ ನೀವು ನೋಡೋದಾದ್ರೆ, mysore ಜಿಲ್ಲಾಡಳಿತ ಇದರ ಎಲ್ಲ ಜವಾಬ್ದಾರಿಯನ್ನ ತೆಗೆದುಕೊಂಡಿದೆ. ಜೊತೆಗೆ karnataka ಸರ್ಕಾರ ಅನುದಾನವನ್ನು ಕೂಡ ಬಿಡುಗಡೆ ಮಾಡಿದೆ. ಈ ಬಾರಿ 6 ಕೋಟಿ ರೂಗಳನ್ನ ಈ ಕುಂಭಮೇಳಕ್ಕಾಗಿ ಬಿಡುಗಡೆ ಮಾಡಿದೆ. mysore ಜಿಲ್ಲಾಡಳಿತದ ಜೊತೆ ಜೊತೆಯಲ್ಲಿ ಸುತ್ತೂರು ಮಠ, ಆದಿಚುಂಚನಗಿರಿ ಮಠ ಎಲ್ಲ ಧಾರ್ಮಿಕ ಕಾರ್ಯಗಳನ್ನ ಹೇಗೆ ನಡೆಸಬೇಕು ಅಂತಕ್ಕಂಥ ಸಲಹೆ ಸಹಕಾರಗಳನ್ನ ಕೊಡ್ತಾ ಬರ್ತಾ ಇದೆ. ಜೊತೆಗೆ mysore ಉಸ್ತುವಾರಿ ಸಚಿವರಾದಂತ ಎಚ್.ಸಿ. ಮಹದೇವಪ್ಪ ಅವರು ಈ ಎಲ್ಲ ಏರ್ಪಾಟುಗಳನ್ನ ಅಧಿಕಾರಿಗಳ ಜೊತೆ ಸಭೆ ನಡೆಸಿ ತೀರ್ಮಾನವನ್ನ ಕೈಗೊಂಡು ಎಲ್ಲವೂ ಕೂಡ ವ್ಯವಸ್ಥಿತವಾಗಿ ನಡೆಯಲು ಏರ್ಪಾಟನ್ನ ಮಾಡಲಾಗಿದೆ. ಹಾಗಾದ್ರೆ ಇಲ್ಲಿ ಏನೇನಿರುತ್ತೆ ಅಂತ ನೋಡೋದಾದ್ರೆ, ಏನು ಉತ್ತರ ಪ್ರದೇಶದ ಪ್ರಯಾಗ್ರಾಜ್ನಲ್ಲಿ ಪುಣ್ಯ ಸ್ನಾನವನ್ನ ಮಾಡ್ಲಿಕ್ಕೆ ಹೋಗ್ತಕ್ಕಂತ ಸಂದರ್ಭದಲ್ಲಿ 3 ನದಿಗಳ ಸಂಗಮದಲ್ಲಿ ನಾವು ಪುಣ್ಯ ಸ್ನಾನವನ್ನ ಮಾಡ್ತೀವೋ, ಅಂದ್ರೆ ಅಲ್ಲಿ ಗಂಗಾ, ಯಮುನಾ, ಸರಸ್ವತಿ ನದಿಗಳ ಸಂಗಮ ಸ್ಥಾನದಲ್ಲಿ ನಾವು ಪುಣ್ಯ ಸ್ನಾನವನ್ನು ಮಾಡಿ ಪಾವನರಾಗ್ತೇವೋ, ಅದೇ ರೀತಿಯಲ್ಲಿ ಈ mysore ಜಿಲ್ಲೆಯ ಟಿ ನರಸೀಪುರದಲ್ಲಿ ಬರ್ತಕ್ಕಂತಹ ತ್ರಿವೇಣಿ ಸಂಗಮ ಏನಿದೆ, ಅಂದ್ರೆ ಕಾವೇರಿ, ಕಪಿಲೆ ಮತ್ತು ಗುಪ್ತಗಾಮಿನಿ ನದಿಗಳು ಸೇರುವ ಸ್ಥಳ ಇದೆಯೋ, ಈ ತ್ರಿವೇಣಿ ಸಂಗಮದಲ್ಲಿ ಅಲ್ಲಿ ಯಾವ ರೀತಿ ಸ್ನಾನವನ್ನ ಪುಣ್ಯ ಸ್ನಾನವನ್ನ ಮಾಡ್ತೀವೋ ಅದೇ ರೀತಿ ಇಲ್ಲೂ ಕೂಡ ಪುಣ್ಯ ಸ್ನಾನವನ್ನ ಮಾಡ್ಲಿಕ್ಕೆ ಎಲ್ಲ ಏರ್ಪಾಟುಗಳನ್ನ ಮಾಡಲಾಗಿದೆ. ಅದರ ಜೊತೆ ಜೊತೆಯಲ್ಲೇ ಶೌಚಗೃಹಗಳ ವ್ಯವಸ್ಥೆ, ಬಟ್ಟೆ ಬದಲಿಸುವ ಗೃಹಗಳ ವ್ಯವಸ್ಥೆ, ಪೊಲೀಸ್ ಸಿಬ್ಬಂದಿಯ ವ್ಯವಸ್ಥೆ.
ಮತ್ತೆ ನುರಿತ ಈಜುಗಾರರ ವ್ಯವಸ್ಥೆ, ಪಾರ್ಕಿಂಗ್ ವ್ಯವಸ್ಥೆ, ಮತ್ತೆ ಅಕ್ಕಪಕ್ಕದ ಹೋಟೆಲ್ಗಳಲ್ಲಿ ಉಳಿದುಕೊಳ್ಳುವ ವ್ಯವಸ್ಥೆ, ಎಲ್ಲ ವ್ಯವಸ್ಥೆಯನ್ನ ಅಚ್ಚುಕಟ್ಟಾಗಿ ಈ ಮೈಸೂರು ಜಿಲ್ಲಾಡಳಿತ ಏರ್ಪಾಟ್ ಮಾಡಿದೆ. ಜೊತೆಗೆ ಸಾಧು ಸಂತರು ಇಲ್ಲೂ ಕೂಡ ಬರೋದ್ರಿಂದ ಅವರ ದರ್ಶನವನ್ನು ಕೂಡ ಮಾಡಿ ಪವಿತ್ರರಾಗ್ಬೋದು. ಮತ್ತೆ ನೀವು ಸಾರಿಗೆ ವ್ಯವಸ್ಥೆ ಬಗ್ಗೆ ಕೇಳೋದಾದ್ರೆ ಮೈಸೂರಿನಿಂದ, ಮಂಡ್ಯದಿಂದ, ಮದ್ದೂರಿನಿಂದ ಹೋಗ್ಬೋದು. ಬೆಂಗಳೂರಿನ ಕಡೆಯವರು ಮದ್ದೂರು ಭಾಗದಿಂದ, ಹಾಸನ ಚಿಕ್ಕಮಗಳೂರು ಭಾಗದವರು ಮೈಸೂರು ಮತ್ತು ಮಂಡ್ಯದ ಭಾಗದಿಂದ ಹೋಗ್ಬೋದು. ಕರ್ನಾಟಕದ ಸಾರಿಗೆ ವ್ಯವಸ್ಥೆ ಅಲ್ಲಿಗೆ ಅಚ್ಚುಕಟ್ಟಾಗಿದೆ. ಎಲ್ಲ KSRTC ಬಸ್ಸುಗಳು, ಪ್ರೈವೇಟ್ ಬಸ್ಸುಗಳು ಅಲ್ಲಿಗೆ ಹೋಗ್ತಾ ಇದ್ದಾವೆ. ಕರ್ನಾಟಕದ ಸ್ತ್ರೀಯರು ಉಚಿತವಾಗಿ ಈ ಒಂದು ಪುಣ್ಯ ಸ್ನಾನವನ್ನ ಮಾಡ್ಬೋದು. ಯಾಕಂತ ಹೇಳಿದ್ರೆ ಕರ್ನಾಟಕ ಸರ್ಕಾರ ಕರ್ನಾಟಕದ ಸ್ತ್ರೀಯರಿಗಾಗಿ ಉಚಿತ ಸಾರಿಗೆ ವ್ಯವಸ್ಥೆಯನ್ನ ಮಾಡಿಕೊಟ್ಟಿದೆ. ಅವರು ಫ್ರೀ ಆಫ್ ಕಾಸ್ಟ್ ಅಲ್ಲಿ ಅಲ್ಲಿಗೆ ಹೋಗಿ ತಲುಪೋದು. ಇನ್ನು ಪುರುಷರು ಅಲ್ಪ ಸ್ವಲ್ಪ ಹಣವನ್ನ ಕೊಟ್ಟು ಅಲ್ಲಿಗೆ ತಲುಪಬೇಕಾಗತ್ತೆ. ಇನ್ನು ಮೈಸೂರಿಗೆ ಹಲವು ಭಾಗಗಳಿಂದ ಟ್ರೈನ್ ವ್ಯವಸ್ಥೆ ಖಂಡಿತ ಇದೆ. ಇನ್ನು ಜವಾಬ್ದಾರಿಯ ವಿಚಾರವನ್ನ ಮಾತನಾಡೋದಾದ್ರೆ ಆಲ್ರೆಡಿ ಉತ್ತರ ಭಾರತದ ಉತ್ತರ ಪ್ರದೇಶದಲ್ಲಿ ಮಹಾಕುಂಭಮೇಳ ನಡೀತಾ ಇದೆ. ಅಲ್ಲಿ ಕೋಟ್ಯಾಂತರ ಜನರು ನೆರೆದಿದ್ದಾರೆ. ಜೊತೆಗೆ ಕೆಲವು ಅವಘಡಗಳು ನಡೆದಿದ್ದಾವೆ. ಕಾಲ್ತುಳಿತ, ಬೆಂಕಿ ಅವಘಡಗಳು ಇವೆಲ್ಲವೂ ನಡೆದಿದ್ದಾವೆ. ಆ ದಿಶೆಯಿಂದಾಗಿ ಪ್ರೀತಿ ವೀಕ್ಷಕರೇ, ನಮ್ಮ ನಮ್ಮ ಜವಾಬ್ದಾರಿಗಳು ಬಹಳ ಪ್ರಮುಖ ಆಗ್ತವೆ. ನೀವು ಪುಣ್ಯ ಸ್ನಾನವನ್ನ ಮಾಡುವಂತ ಸಂದರ್ಭದಲ್ಲಿ ಆ ತ್ರಿವೇಣಿ ಸಂಗಮಕ್ಕೆ ಹೋಗುವ ವ್ಯವಸ್ಥೆಯನ್ನ ಜಿಲ್ಲಾಡಳಿತ ಅಚ್ಚುಕಟ್ಟಾಗಿ ಮಾಡಿಕೊಟ್ಟಿದೆ. ಆದ್ರೆ ಅಲ್ಲಿಗೆ ಹೋಗಿ ಸ್ನಾನವನ್ನು ಮಾಡುವಂತ ಸಂದರ್ಭದಲ್ಲಿ ನಮ್ಮ ಜವಾಬ್ದಾರಿಯು ಕೂಡ ಬಹಳ ಪ್ರಮುಖ ಆಗುತ್ತೆ. ತುಂಬಾ ಆಳ ಇರುವ ಸ್ಥಳಗಳಿಗೆ ಹೋಗ್ಬಾರ್ದು. ಆಲ್ರೆಡಿ ಬ್ಯಾರಿಕೇಡ್ ಗಳನ್ನ ಹಾಕಿ ಎಲ್ಲಿ ಗಂಟು ಹೋಗ್ಬೋದು, ಎಲ್ಲಿ ಸ್ನಾನ ಮಾಡ್ಬೋದು, ಎಲ್ಲ ವ್ಯವಸ್ಥೆಯನ್ನ ಮಾಡ್ಕೊಟ್ಟಿದ್ದಾರೆ. ಆದ್ರೆ ಜನರು ಗೊತ್ತೇ ಇದೆಯಲ್ಲ, ಆ ದಿಸೆಯಿಂದಾಗಿ ನಮ್ಮ ನಮ್ಮ ಜವಾಬ್ದಾರಿಯನ್ನ ನಾವು ಮರಿಲೇಬಾರ್ದು. ಅಲ್ಲಿ ಹೋಗಿ ಪುಣ್ಯ ಸ್ನಾನವನ್ನ ಮಾಡಿ ಅತ್ಯುತ್ತಮ ಪಾವನರಾಗ್ಬೇಕು ಅಂತ ಹೇಳಿದ್ರೆ ಜವಾಬ್ದಾರಿಯು ಕೂಡ ನಮ್ಗೆ ಬೇಕಾಗತ್ತೆ. ಜೊತೆಗೆ ಈ ಬಾರಿಯ ಒಂದು ಈ ಕರ್ನಾಟಕದ ಕುಂಭಮೇಳದಲ್ಲಿ ಹೆಚ್ಚು ಜನರು ಸೇರ್ಬೋದು. ಯಾಕಂತ ಹೇಳಿದ್ರೆ ಜನವರಿ 13ರಿಂದ ಮಹಾಕುಂಭಮೇಳ ಅಲ್ಲಿ ನಡೀತಾ ಇದೆ. ಫೆಬ್ರವರಿ 26ವರೆಗೆ ನಡೆಯುತ್ತೆ. ಈ ಕಾಲಘಟ್ಟದಲ್ಲೇ ಕರ್ನಾಟಕದಲ್ಲಿ ಏರ್ಪಾಟ್ ಮಾಡಿರೋದ್ರಿಂದ ಆ ಒಂದು ಪುಣ್ಯಗಳು ಈ ತ್ರಿವೇಣಿ ಸಂಗಮದಲ್ಲಿ ಸಿಗುವ ಕಾರಣ ಇರ್ಬೋದೇನೋ. ಆ ದಿಸೆಯಿಂದಾಗಿ ಬಹುತೇಕ ಜನರು ಇಲ್ಲಿಗೆ ಭೇಟಿ ನೀಡ್ತಾರೆ, ಲಕ್ಷಾಂತರ ಜನರು ಭೇಟಿ ನೀಡ್ತಾರೆ. ಅಕ್ಕಪಕ್ಕದ ರಾಜ್ಯದವರು ಕೂಡ ಅಲ್ಲಿ ಹೋಗೋಕ್ಕಾಗ್ಲಿಲ್ಲ, ಇಲ್ಲಿ ಪುಣ್ಯ ಸ್ನಾನವನ್ನ ಮಾಡ್ಕೊಳ್ಳೋಣ ಅಂತ ಹೇಳಿ ಬರುವ ಚಾನ್ಸಸ್ ಜಾಸ್ತಿ ಇರುತ್ತೆ. ಆ ದಿಸೆಯಿಂದಾಗಿ ಬಹಳ ಜವಾಬ್ದಾರಿಯಿಂದ ಇಲ್ಲಿ ಸ್ನಾನವನ್ನ ಮಾಡ್ಕೊಂಡು ಬರೋದೇ ಉತ್ತಮ ಆಗುತ್ತೆ ಅಂತಕ್ಕಂಥದ್ದು ಈ ಮೂಲಕ ನನ್ನ ಒಂದು ಕೋರಿಕೆ. ಇನ್ನು ಪ್ರೀತಿಯ ವೀಕ್ಷಕರೇ, ಯಾವಾಗ ಅನ್ನೋದೇ ನಿಮ್ಗೆ ಕುತೂಹಲ ಅಲ್ವಾ? ಇದೇ ತಿಂಗಳ ಅಂದ್ರೆ ಫೆಬ್ರವರಿ 10, 11, 12 2025ರಂದು ಈ ಒಂದು ಪುಣ್ಯ ಸ್ನಾನಕ್ಕೆ 3 ದಿನಗಳನ್ನ ನಿಗದಿ ಮಾಡಲಾಗಿದೆ. ಅಂದ್ರೆ ನಾಳೆಯಿಂದ ಶುರು ಆಗ್ತಾ ಇದೆ. ಯಾರಾದ್ರೂ ಹೋಗ್ಬೇಕು ಅಂತ ಮನ್ಸುಳ್ಳವರು ಇವತ್ತೇ ಹೊರಡ್ಬೋದು, ಅಲ್ಲಿ ಉಳಿದುಕೊಳ್ಬೋದು, ಅಥವಾ ನಾಳೆ ಬೆಳಿಗ್ಗೆ ಹೊರಡ್ಬೋದು, ಅಲ್ಲಿಗೆ ರೀಚ್ ಆಗ್ಬೋದು. ಯಾವುದೇ ತೊಂದರೆ ಇಲ್ಲ, ಬಸ್ಸುಗಳ ವ್ಯವಸ್ಥೆ ಇದೆ.
ಇನ್ನು ಪುಣ್ಯ ಸ್ನಾನ ಆಯ್ತು, ಮತ್ತೇನ್ ಮಾಡೋದು, ಒಂದಷ್ಟು ಪ್ಲೇಸ್ ಗಳನ್ನ ನೋಡ್ಬೋದಾ ಅಂತ ನಿಮ್ಮ ಮನ್ಸಲ್ಲಿ ಇದ್ರೆ ಖಂಡಿತ ನೋಡ್ಬೋದು. ಅಲ್ಲೇ ಅಕ್ಕಪಕ್ಕ ಇರತಕ್ಕಂಥ ಶಿವನ ಸಮುದ್ರ ನೋಡ್ಬೋದು, ತಲಕಾಡ್ ನೋಡ್ಬೋದು, ಸ್ವಲ್ಪ ದೂರ ಬಂದ್ರೆ ಚಾಮುಂಡಿ ಬೆಟ್ಟ ನೋಡ್ಬೋದು, mysore ಪ್ಯಾಲೇಸ್ ನೋಡ್ಬೋದು, KRS ನೋಡ್ಬೋದು. ಹಾಗೆ ಬೆಂಗಳೂರಿನ ಭಾಗಕ್ಕೆ ಬಂದ್ರೆ ಮುತ್ತತ್ತಿ ನೋಡ್ಬೋದು, ಜೊತೆಗೆ ಮೇಕೆದಾಟು ನೋಡ್ಬೋದು, ಈಗ ಸುದ್ದಿಯಲ್ಲಿರ್ತಕ್ಕಂಥ ಮೇಕೆದಾಟು, ಇನ್ನು ರಂಗನತಿಟ್ಟು, ಬಲ್ಮುರಿ ಫಾಲ್ಸ್ ಇವುಗಳನ್ನೆಲ್ಲವನ್ನ ನೋಡ್ಬೋದಾಗಿದೆ. ಪ್ರೀತಿಯ ವೀಕ್ಷಕರೇ, ಮತ್ತೆ ಕೆತ್ತಡ ಹೊರಡಿ. ಪ್ರೀತಿಯ ವೀಕ್ಷಕರೇ, ಈ ಮಾಹಿತಿಯು ನನಗೆ ಗೊತ್ತಿರಲಿಲ್ಲ, ನಾನು ಕೂಡ ಕಲೆಕ್ಟ್ ಮಾಡಿ ಈ ಮಾಹಿತಿಯನ್ನ ನಿಮ್ಗಾಗಿ ಕೊಡ್ತಾ ಇದ್ದೀನಿ. ಏನಾದ್ರೂ ಅಪ್ಡೇಟ್ಗಳಿದ್ರೆ ನಾನು ಕೊಡ್ತಾ ಹೋಗ್ತೀನಿ, ಅದಕ್ಕಾಗಿ ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ. ಜೊತೆಗೆ ಈ ವಿಡಿಯೋ ಎಷ್ಟೋ ಜನಕ್ಕೆ ಬೇಕಾಗತ್ತೆ ಅಂತ ಆಲ್ರೆಡಿ ಹೇಳಿದ್ದೀನಿ, ದಯಮಾಡಿ ಶೇರ್ ಮಾಡಿ. ಜೊತೆಗೆ ನೀವು ಹೋಗ್ತಾ ಇದ್ದೀರಾ ಇಲ್ವಾ ಕಾಮೆಂಟ್ ಮಾಡಿ, ಇನ್ನೇನಾದ್ರೂ ವಿಚಾರ ಬೇಕಾದ್ರೆ ಕಾಮೆಂಟ್ ಮಾಡಿ ತಿಳಿಸಿ. ಜೊತೆಗೆ ಒಂದು ಲೈಕ್ ಮಾಡೋದನ್ನ ಮರಿಬೇಡಿ. ಇದಿಷ್ಟು ಇವತ್ತಿನ ವಿಚಾರ ಆಗಿತ್ತು. ಮತ್ತೊಂದು ಇದೇ ರೀತಿಯಾದ ಇನ್ಫಾರ್ಮೇಟಿವ್ ವಿಡಿಯೋ ಜೊತೆ ನಿಮ್ಮೊಟ್ಟಿಗೆ ಬರ್ತೀನಿ. ಅಲ್ಲಿವರೆಗೆ thank you one and all, love you all. Video ನೋಡಿದ ಪ್ರತಿಯೊಬ್ಬರಿಗೂ ಕೂಡ ಅನಂತ ಅನಂತ ಧನ್ಯವಾದಗಳು. ಮತ್ತೆ ಮತ್ತೆ ಭೇಟಿ ಆಗ್ತಾ ಇರೋಣ.